Please like, share and subscribe to my channel Vainushree Kitchen and Vlogs. ಇಲ್ಲಿ ವಿಡಿಯೋ ಮಾಡ, ನೀರು ಫೋಟೋ ತೆಗಿಯೋಣ. ಹಿಂಗೆ ಸೈಡಿಗೆ ಬಾ ಚಿನ್ನಿ. ವೈನು, ವಾ ಮಮ್ಮಿ, ವೈನು ಎಲ್ಲಿ ಹೋಗ್ತಾ ಇದ್ದೀವಿ? ಹಾ ಹಾ ಹ್ಮ್ ಎಲ್ಲಿ?
ಗಣೇಶ ಹೋತು.
ಬಾ, ಅಲ್ಲೋಗಣ. ನಿಲ್ಬಾರ್ದು, ನಿಲ್ಬಾರ್ದು. ಆ లోపలికి ఎంట్రీ లేదు లేమా.
ಮಮ್ಮಿ,
ಹ್ಮ್
ಮಮ್ಮಿ ಅಲ್ಲಿ.
ಹ್ಮ್.
ಮಮ್ಮಿ.
ನಮಸ್ತೆ friends, welcome to my channel Vainushree Kitchen and Vlogs. So ಎಲ್ಲರೂ ಹೇಗಿದ್ದೀರಾ? ನಾನು ತುಂಬ ಚೆನ್ನಾಗಿದ್ದೀನಿ. ಸೊ ಏನಪ್ಪ ಅಂತಂದರೆ, ಇದು ವ್ಲಾಗು ಸ್ಟಾರ್ಟಿಂಗಲ್ಲೇ ನೋಡಿರ್ಬೋದು, G K V K college ಇದು. ತುಂಬ ಜನ ನೋಡಿರ್ತೀರ, ಬಟ್ ನಾನು ನೋಡಿರಲಿಲ್ಲ. ಇದೇ ಫಸ್ಟ್ ಟೈಮ್ ಇಲ್ಲಿಗೆ ಬರ್ತಾ ಇರೋದು. ಆಲ್ಮೋಸ್ಟ್ ನಾನೆಲ್ಲ ಎಕ್ಸ್ಪ್ಲೋರ್ ಮಾಡೋ ಪ್ಲೇಸಸ್ ಎಲ್ಲ ನಾನು ನೋಡದಿರೋ ಪ್ಲೇಸಸ್ಸೇ ನಾನು ಎಕ್ಸ್ಪ್ಲೋರ್ ಮಾಡಿರೋದು ಜಾಸ್ತಿ. ನಾನು ಫಸ್ಟ್ ಟೈಮ್ ಬರ್ತಾ ಇರೋದು G K V K agriculture ಕಾಲೇಜಿಗೆ. ಸೊ ಇದೇನಪ್ಪ ಅಂದರೆ krushi mela ಇದೆ ಟ್ವೆಂಟಿ ಟ್ವೆಂಟಿ ಫೋರ್ದು. ಸೊ ಅದಕ್ಕೆ ಬಂದಿದ್ದೀವಿ ಇಲ್ಲಿ. ಏನಕ್ಕೆ ಬಂದಿದ್ದೀವಿ ಅಂತಂದರೆ, ಇದು ನಮ್ಮ ತಂದೆಯವರು ಒಂದು ಎನ್ ಜಿ ಒದಲ್ಲಿ ಕೆಲಸ ಮಾಡ್ತಾರೆ. ಸೊ ಅವರು ರೈತರನ್ನ ವಿಸಿಟಿಗೆ ಕರ್ಕೊಂಬಂದಿದ್ರು. ಸೊ ಅವ್ರ ಜೊತೆ ನಾವು ಬಂದಿದ್ವಿ ಇವತ್ತು, ನಾನು, ನಮ್ಮಮ್ಮ, ನನ್ನ ಮಗಳು. ಸೊ ಅವ್ರ ಜೊತೆಲೂ ಬಂದಂಗಿರುತ್ತೆ, ಇಲ್ಲೆಲ್ಲ ನೋಡ್ಕೊಂಡು ಹೋದಂಗಿರುತ್ತೆ ಅಂತ. ಸೊ ನನ್ನ ವಾಯ್ಸು ಚೆನ್ನಾಗಿಲ್ಲ ನನಗೆ ಗೊತ್ತು, ಏಕೆಂದರೆ ಸ್ವಲ್ಪ ಹುಷಾರಿರಲಿಲ್ಲ. ಸೊ ಹಂಗಾಗಿ ಆದರೂ ವ್ಲಾಗ್ ಹಾಕ್ಬೇಕಲ್ಲ ಅಂತ ಇದೇ ವಾಯ್ಸಲ್ಲೇ ಮಾಡ್ತಾಯಿದ್ದೀನಿ. ಆಲ್ಮೋಸ್ಟ್ ಎಲ್ಲ ಕಡೆ ಒರಿಜಿನಲ್ ವಾಯ್ಸೇ ಕೊಟ್ಟಿದ್ದೀನಿ, ಆದಷ್ಟು ವಾಯ್ಸ್ ಕೊಡ್ತೀನಿ. ಸೊ ಇದೇನಪ್ಪ ಅಂತಂದರೆ ರೈತರಿಗೆ ಸಂಬಂಧಪಟ್ಟಿರೋದು, ಈ ಹಸು ತಳಿ ಆಗಿರ್ಬೋದು, ಅವರು ಲೇಟೆಸ್ಟ್ ಟೆಕ್ನಾಲಜಿಯಲ್ಲಿ ಉಪಯೋಗಿಸೋ ಅಂಥ ಯಂತ್ರಗಳಾಗಿರ್ಬೋದು, ಅವನ್ನೆಲ್ಲ ಎಕ್ಸ್ಪ್ಲೋರ್ ಮಾಡೋದಿದು. ಸೊ ತುಂಬ ಚೆನ್ನಾಗಿತ್ತು ನೋಡೋದಕ್ಕೆ. ನಾವು ಇಷ್ಟು ವರ್ಷ ಇದನ್ನು ಮಿಸ್ ಮಾಡ್ಕೊಂಡ್ವಾ ಅಂತ ಅನ್ನಿಸ್ತು ನನಗೆ ಪರ್ಸ್ನಲಿ. ತುಂಬ ಅಂದರೆ ತುಂಬ ಚೆನ್ನಾಗಿ ಮಾಡಿದರು ಎಲ್ಲನೂ. ಸಖತ್ ಖುಷಿ ಆಯಿತು ನಂಗೆ ನೋಡಿ. ಇಲ್ಲಿ ಒಂದು ಏನೋ ಮೀಟಿಂಗ್ ಥರ ಮಾಡ್ತಿದ್ದಾರೆ, ಅಂದರೆ ಇಲ್ಲಿ ಪ್ರಾರಂಭೋತ್ಸವ ಏನೋ ನಡೀತಾ ಇದೆ. ಸೊ ನೋಡ್ಕೊಂಬರೋಣ ಅಂತ ಹೋಗ್ತಾ ಇದೀವಿ ಒಳಗಡೆ. ಇಲ್ಲೂ ಅಷ್ಟೇ ಪ್ರತಿಯೊಂದು ಥೀಮು ಪಕ್ಕ ಹಳ್ಳಿ ಸ್ಟೈಲಲ್ಲೇ ಕ್ರಿಯೇಟ್ ಮಾಡಿದರು. ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ಇಲ್ಲಿ ಯಾವುದು ಆರ್ಟಿಫಿಷಿಯಲ್ ಫ್ಲವರ್ಸ್ ಯೂಸೇ ಮಾಡಿಲ್ಲ, ಎಲ್ಲ ರಿಯಲ್ ಫ್ಲವರ್ಸೇ ಯೂಸ್ ಮಾಡಿಕೊಂಡು ಮಾಡಿರೋದು. ತುಂಬ ಚೆನ್ನಾಗಿ ಮಾಡಿದ್ದಾರೆ.
ಸೊ ಉದ್ಘಾಟನೆಗೆಲ್ಲ ರೆಡಿ ಮಾಡ್ತಿದ್ದಾರೆ ಅನಿಸುತ್ತೆ ಇಲ್ಲೆಲ್ಲ. ಸೊ ಇಲ್ಲೆಲ್ಲ ನೋಡಿಕೊಂಡು ಮತ್ತೆ ವಾಪಸ್ ಬಂದ್ವಿ. ನಮ್ಮಮ್ಮ ಅಲ್ಲಿ ಹೋಗಿ ಮುಂದಕ್ಕೆ ಹೋಗಿ ಒಂದು ಫೋಟೋ ತೆಗೆಸ್ಕೊತೀನಿ ಅಂತ ಹೇಳ್ತಾಯಿದ್ರು. ಅಲ್ಲಿ ಫೋಟೋ ತೆಗೆಸ್ಕೊಂಡು ವಾಪಸ್ ಬಂದ್ವಿ. ಇಲ್ಲಿ ಪಕ್ಕದಲ್ಲೇ ಮಾಡಿದ್ದಾರೆ ಇನ್ನು ಕೆಲವೊಂದು, ಕಂಟಿನ್ಯೂಸ್ ಆಗಿ ನೋಡಿ ಗೊತ್ತಾಗುತ್ತೆ. ಇದು ಆರ್ಗ್ಯಾನಿಕ್ ರಾಗಿ ಅಂತೆ, ಜೋಳ, ಆರ್ಗ್ಯಾನಿಕ್ ಬ್ರೆಡ್ಡು, ಜಾಮು, ಮತ್ತು ಇದೇನು ತುಪ್ಪ ಇವೆಲ್ಲ ಮಾಡ್ತಾರಲ್ಲ, ಸೊ ಅದ್ರದ್ದು ಸ್ಟಾಲ್ಸ್ ಎಲ್ಲ, ಫುಡ್ ಸ್ಟಾಲ್ಸ್ ಎಲ್ಲ ಹಾಕಿದ್ರು.
ವೈನು ಬಾ.
ಮತ್ತು ಪ್ಯೂರ್ ಕಾಟನ್ ಬಟ್ಟೆ ಸ್ಟಾಲ್ಸ್ ಎಲ್ಲ ಹಾಕಿದ್ರು. ಎಲ್ಲ ಥರದ ಸ್ಟಾಲ್ಸು ಮಾಡಿದರು ಇಲ್ಲಿ ನೋಡಿ, ತುಂಬ ಖುಷಿ ಆಯಿತು.
ಹ್ಮ್
ನೆಕ್ಸ್ಟ್ ಇಲ್ಲಿ ರಿಯಲ್ ಫ್ಲವರ್ ಶೋ ಮಾಡಿದ್ದಾರೆ.
ಹ್ಮ್ ಹಾ
ಅಂದರೆ ಯಾವುದೋ ಆರ್ಟಿಫಿಷಿಯಲ್ ಫ್ಲವರ್ಸ್ ಇಲ್ಲ, ಇಲ್ಲೇ ಎಲ್ಲ ಸನ್ಫ್ಲವರ್ ಆಗಿರ್ಬೋದು ಎಲ್ಲ ಎಲ್ಲೇ ಬೆಳೆದಿದ್ದಾರೆ.
ಹ್ಮ್ ಸನ್ಫ್ಲವರ್
ಸೊ ಅದು ನೋಡೋಕೆ ಬಂದ್ವಿ, ತುಂಬ ಚೆನ್ನಾಗಿದೆ. ನೀವು ನೋಡಿ ಎಂಜಾಯ್ ಮಾಡಿ.
ಇವಮ್ಮ.
ಬಟಾಣಿ ಬಟಾಣಿ.
ಮಮ್ಮಿ ಹಾ
ಜಾತು
ಹ್ಮ್ ಹಾ ಹ್ಮ್
ಅಮ್ಮ ಅಲ್ಲಿ ಜಾತು.
ಹಂಗೆ తీసుಕೊಂಡೆ ಬಂಡು ఒకటి. ಅಲ್ಲಿ ಹಾಕನ್ ನಡಿ, ಬಸ್ಸಲ್ಲಿ ಹಾಕನ.
ಹಿಂಗ ಪೀಕ್
ಸಿಗ್ಗುಡ್ದ.
ಮಮ್ಮಿ ಬಬಲು ಕೊಡು.
ಮುಟ್ಸ್ಕೊಂಡಮ್ಮನೆ నువ్ವ.
ಈಗ ಬಬ್ಬುలు ಇಲ್ಲಿ ಐತೆ.
ಇಲ್ಲಂತೂ ತುಂಬ ಮಳೆ ಬಂದು ಫುಲ್ ಜಾರ್ತಾ ಇತ್ತು. ಪಾಪ ನಮ್ಮ ವೈನೂ ಜಾರ್ ಬಿದ್ಲು.
ವಾವ್,
ಅದನ್ನೇ ಹೇಳ್ತಾ ಇದ್ಲು, ಬಿದ್ದೋ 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 ಅಂತ. ಏನು ಏನು ಮಾಡೋಕ್ಕಾಗಲ್ಲ, ಅವಳೊಂದು ಕೈಲಿ ಬಬಲ್ ಹಿಡ್ಕೊಂಡು ಇನ್ನೊಂದು ಕೈಯಲ್ಲಿ ರನ್ನಿಂಗ್ ರೇಸ್ ಮಾಡಿದ್ರೆ ಬಿದ್ದೇ ಬೀಳ್ತಾಳೆ. ಸೊ ಅದನ್ನೇ ಹೇಳ್ತಾ ಇದ್ಲು.
ಏನ್ ಸಖತ್ತಾಗೈತಲ್ಲ,
ಬಟ್ ಫ್ಲವರ್ ಶೋ ಇದು ಕೃಷಿದು ಬಗ್ಗೆ ಎಲ್ಲ ಮಾಡಿದರು. ಅಂದರೆ ಯಾವ್ಯಾವ ತಳಿ ಇರುತ್ತೆ, ಚೆಂಡು ಹೂವಲ್ಲಾಗಿರ್ಬೋದು, ಈ ಬಟಾಣಿಲಿ ಎಲ್ಲ ಎಷ್ಟೊಂದು ವೆರೈಟೀಸ್ ಎಲ್ಲ ಇತ್ತು. ಅದರಲ್ಲೆಲ್ಲ ಯಾವ್ಯಾವ ಥರ ತಳಿ ಬರುತ್ತೆ ಅನ್ನೋದ್ರ ಮೇಲೆ ಮಾಡಿದರು. ತುಂಬ ಅಂದರೆ ತುಂಬ ಸಖತ್ತಾಗಿ ಮಾಡಿದ್ದಾರೆ.
ಚೆಲ್ತೈತಮ್ಮ, ಇಕ್ಕು ನೀಟಾಗಿ.
ಸೂಪರ್ ಅಲ್ಲ ಫ್ಲವರ್ಸ್. ಇದು ಇದು ರೆಡ್ భలే ఉన్నాయి my flower కదా, పర్పల్ కలర్ సెవెంత్ ಗೆ.
ಹ್ಮ್
మా ఎంత లా ఉన్నాయి చూడమ్మా.
చూడు కదా.
ఏమున్నాయి కదమ్మా, భలే ఉన్నాయమ్మా. ಇಲ್ಲಿ ಚಿನ್ನಿ.
ಇಲ್ಲೊಂದು ಫುಸ್ಟ್ ಫುಡ್ ಸ್ಟಾಲ್ ಬೇರೆ ಹಾಕಿದ್ರು, ಎಲ್ಲ ಥರ ಫುಡ್ ಸಿಗುತ್ತೆ. ಬಟ್ ಏನಂತಂದರೆ ಒನ್ ಟು ಡಬಲ್ ಎಲ್ಲ ಹೈ ರೇಟ್. ಬಟ್ ನಾವೇನು ಇಲ್ಲಿ ತಿನ್ನೋಕೆ ಹೋಗಲಿಲ್ಲ, ಏಕೆಂದರೆ ನಮ್ಮ ಅಪ್ಪಾಜಿಯವರೇ ಮಾಡಿಸ್ಕೊಂಡು ತಂದಿದ್ರು ಆಲ್ರೆಡಿ. ಅಲ್ಲಿ ರೈತರಿಗೆಲ್ಲ ಒಂದು ಅರವತ್ತು ಜನಕ್ಕೆ ಊಟ ಮಾಡಿಸ್ಕೊಂಡು ತಂದಿದ್ರು. ಸೊ ಹಂಗಾಗಿ ನಾವೇನು ಅಲ್ಲಿ ಊಟ ಮಾಡೋಕ್ಕೆ ಹೋಗಲಿಲ್ಲ. ಸೊ ಇಲ್ಲಿ ಯಾವ ಥರ ಜೇನು ಸಾಕಾಣಿಕೆ ಮಾಡ್ತಾರೆ, ಅದು ಹೆಂಗೆ ಎಲ್ಲ ಜೇನು ತೆಗಿತಾರೆ, ಅದಕ್ಕೆ ಎಕ್ವಿಪ್ಮೆಂಟ್ಸ್ ಏನು ಅವೆಲ್ಲನೂ ಇಲ್ಲಿ ಇಟ್ಟಿದ್ರು, ಚೆನ್ನಾಗಿತ್ತು.
ಇಲ್ಲಿ ಬೀನ್ಸಲ್ಲೂ ಡಿಸ್ ಡಿಸೈನಾಗಿ ಏನೇನೋ ಮಾಡ್ತಾಯಿದ್ರು, ಅದು ಸಖತ್ತಾಗಿತ್ತು.
ಫೋಟೋ ತೆಗೀರಿ, ಹೇಳ್ಕೊಡು.
ಇಲ್ಲಿ ನಮ್ಮ ವೈನು ನಮ್ಮ ಅಮ್ಮಂಗೆ ಫೋಟೋಗೆ ಹೆಂಗೆ ಫೋಸ್ ಕೊಡೋದು ಅಂತ ಹೇಳ್ಕೊಡ್ತಾಯಿದ್ಲು. ನಾನು ವೀಡಿಯೋಗೆ ಸ್ಟಾರ್ಟ್ ಮಾಡಿದ ತಕ್ಷಣ ಫೋನ್ ನನಗೆ ಕೊಡು ಅಂತ ಕೇಳೋಕೆ ಹಠ ಮಾಡಿದ್ಲು. ಸೊ ಇದೆಲ್ಲ ಮುಗಿಸ್ಕೊಂಡು ನೋಡಿಕೊಂಡು ದೇವನಹಳ್ಳಿ ಏರ್ಪೋರ್ಟ್ ರೋಡಲ್ಲಿ ಹೋಗ್ತಾ ಇದ್ವಿ. ಸೊ ಇದು ಕೆಂಪೇಗೌಡ ಅವ್ರ ಸ್ಟ್ಯಾಚು ಅನ್ ಸ್ಟ್ಯಾಚು ಇದನ್ನು ಈಗ ಕಟ್ತಾ ಇದ್ದಾರಂತೆ, ಇನ್ನೂ ಅಂಡರ್ ಕನ್ಸ್ಟ್ರಕ್ಷನಲ್ಲಿ ಇದೆಯಂತೆ ಇದು. ಸೊ ಡ್ರೈವರ್ ಅಣ್ಣ ತುಂಬ ಒಳ್ಳೆಯವರು, ಇದನ್ನು ತೋರಿಸ್ತೀನಿ ಬನ್ನಿ ಅಂತ ಕರ್ಕೊಂಡೋಗಿದ್ರು. ತುಂಬ ಸಖತ್ತಾಗಿತ್ತು ನೋಡೋದಕ್ಕೆ. ಅಶ್ ಇಷ್ಟು ಹೈಟ್ ಇತ್ತು. ಎಲ್ಲರೂ ಕೆಳಗಡೆ ಅಲ್ಲಿವರೆಗೂ ಇಳಿದು ಹೋಗಿ ನೋಡ್ಕೊಂಬಂದರು. ಬಟ್ ನಾನು ಹುಷಾರಿರಲಿಲ್ಲ ಅಂತ ಸುಮ್ಮನೆ ಅಲ್ಲೇ ಕೂತ್ಕೊಂಡು ಇಲ್ಲಿಂದನೇ ವೀಡಿಯೋ ಮಾಡಿದೆ. ತುಂಬ ಸಖತ್ತಾಗಿತ್ತು, ಸಖತ್ತಾಗಿ ಮಾಡಿದ್ದಾರೆ. ಸೊ ನೆಕ್ಸ್ಟ್ ಇಲ್ಲಿಂದ ನಾವು ಈಶಾ ಟೆಂಪಲಿಗೆ ಹೋಗಬೇಕು, ಚಿಕ್ಕಬಳ್ಳಾಪುರದ ಹತ್ರ. ಸೊ ಆನ್ the ವೇಲೇನೆ ನಂದಿ ನಂದಿ ಒಂದು ಊರಲ್ಲಿ ಇದು ಟೆಂಪಲ್ ಇದೆಯಂತೆ, ಹಳೇ ಟೆಂಪಲ್ಲು. ಸಖತ್ತಂದರೆ ಸಖತ್ತಾಗಿದೆ ಟೆಂಪಲ್ ಮಾತ್ರ, ತುಂಬ ಹಳೇ ಟೆಂಪಲ್ ಅನಿಸುತ್ತೆ. ಕೋತಿಗಳು ಅಷ್ಟೇ ಜಾಸ್ತಿ ಇದೆ ಇಲ್ಲಿ. ಸೊ ಇಲ್ಲೂ ಅಷ್ಟೇ ಶಿವನ ದೇವಸ್ಥಾನ, ಇಲ್ಲಿ ಪೂಜೆ ಮಾಡಿಸ್ಕೊಂಡು ಎಲ್ಲ ನೋಡಿಕೊಂಡು ಮತ್ತೆ ಹೊರಡಬೇಕು ಇವಾಗ ಈಶಾ ಟೆಂಪಲಿಗೆ. ಸೊ ಇದು ಈ ಥರ ದುಡ್ಡು ಏನಕ್ಕೆ ಹಾಕಿದ್ದಾರೆ ಅಂತಲೇ ಗೊತ್ತಿಲ್ಲ, ಅದು ನೋಟುಗಳು ಬೇರೆ ಹಾಕಿದ್ದಾರೆ, ಸುಮ್ಮನೆ ವೇಸ್ಟ್ ಮಾಡ್ತಾರೆ.
ಹಾಕರ್ಲಿ ಹಾಕ.
ಸೊ ಇಲ್ಲಿಂದ ಈಶಾ ಟೆಂಪಲಿಗೆ ಹೊರಟ್ವಿ. ಸೊ ಇದೇನಪ್ಪ ಅಂತಂದರೆ ಎಂಟ್ರೆನ್ಸಲ್ಲೇ ಆರ್ಚ್ ಬರುತ್ತೆ. ಸೊ ಆರ್ಚ್ ಹತ್ರ ಇದು. ಇಲ್ಲೇ ಒಂದು ಕಲ್ಯಾಣಿ ಊಟ ಅಂತ ಇನ್ಸ್ಟಾಗ್ರಾಮಲ್ಲೆಲ್ಲ ನೋಡಿರ್ಬೋದಲ್ವಾ, ಸೊ ಅದೇ ರೆಸ್ಟೋರೆಂಟ್ ಇದು.
ಆಗಮ್ಮ.
ಹಾ, ಅದೇ ಅದೇ. ಹಾ, ಏ ಅಷ್ಟೇ.
ಶಿವನ ಶಿವ.
ಹ್ಮ್, ಶಿವ.
ನಮ್ಮ ವೈನು ಅಂತೂ ಈ ಶಿವನ್ ನೋಡೋಕ್ಕೆ ಫುಲ್ ಎಕ್ಸೈಟೆಡ್ ಆಗಿದ್ದಾಳೆ. ಎಲ್ಲೂ ಶಿವ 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 ಅಂತಲೇ ಇದ್ದಾಳೆ. ಬಟ್ ಏನಂದರೆ ಫುಲ್ಲು ಮಳೆ, ಬಟ್ ಕ್ಲೈಮೇಟ್ ಅಂತೂ ಫುಲ್ ಸಖತ್ತಾಗಿತ್ತು. ಮಳೆ ಬಂದ್ರೂ ಫುಡ್ ಸುಲ್ ಸುತ್ತಲೂ ಬೆಟ್ಟ, ಮಧ್ಯದಲ್ಲಿ ದೇವರು.
ಹ್ಮ್, ಕಟ್ಟೋದು.
ಈ ಇನ್ಸ್ಟಾಗ್ರಾಮಲ್ಲಿ ನೋಡಿ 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 ಸಾಕಾಗಿತ್ತು ನನಗೆ.
ಹ್ಮ್, ಹಂಗೆ ಹಿಡ್ಕೊ, ಚಳಿ ಆಗಲ್ಲ.
ಈಗ ರಿಯಲಾಗಿ ನೋಡ್ತಾ ಇದ್ದರೆ ಫುಲ್ ಕಳೆದು ಹೋಗ್ಬಿಟ್ಟಿದೆ, ಅಷ್ಟು ಖುಷಿ ಆಯಿತು ನನಗಂತೂ ನೋಡಿ, ಸಖತ್ತಾಗಿದೆ.
ಶಿವ ಶಂಕರ ಹರ ಹರ ಮಹಾದೇವ.
ನಾವೆಲ್ಲ ಆರಾಮಾಗಿ ಟೆಂಪಲ್ ನೋಡ್ತಾ ಇದ್ವಿ. ಪಾಪ ನಮ್ಮ ಅಪ್ಪಂಗಂತೂ ಎಲ್ಲರೂ ಅರವತ್ತು ಜನ ಕರ್ಕೊಂಬಂದಿದ್ರಲ್ಲ, ಸೊ ಅವ್ರದ್ದೇ ಟೆನ್ಷನ್ ಆಗಿತ್ತು, ಎಲ್ಲ ಒಂದೊಂದು ಕಡೆ ಹೋಗಿದ್ದಾರೆ ಅಂತ. ಸೊ ಅವರು ನೋಡ್ತಾ ಇದ್ರು ಅವರು. ನಾವಿಲ್ಲಿ ದೇವರ ಹಿಂದ್ಗಡೆಯಿಂದ ಒಂದು ರೌಂಡ್ ಬರ್ತಾ ಇದ್ವಿ, ನಾನು ನಮ್ಮಮ್ಮ ನಮ್ಮ ವೈನು. ಇನ್ನು ಯಪ್ಪ ನಿಜ ನಂಗೆ ನೋಡಿ ತಲೆ ಹಿಂಗೆ ಮೇಲೆ ಎತ್ತಿ ನೋಡೋಕ್ಕೂ ಆಗಲ್ಲ, ಅಷ್ಟು ಹೈಟ್ ಅಷ್ಟು ಹೈಟ್ ಇದೆ, ಅಷ್ಟು ಚೆನ್ನಾಗಿದೆ. ಫುಲ್ಲು ನನಗಂತೂ ಫುಲ್ ಕಳೆದೋಗ್ಬಿಟ್ಟಿದ್ದೀನಿ ಬಿಡಿ ಇದನ್ನ ನೋಡಿ ಅಂತೂ.
Wow,
ಸಖತ್ ಅಂದರೆ ಸಖತ್ ಇಷ್ಟ ಆಯಿತು. ನಮ್ಮ ವೈನು ಏನು ಫುಲ್ ಹೇಳ್ತಿದ್ದಾಳೆ ಅಂದರೆ, ನಮ್ಮ ಅಜ್ಜಿಗೆ ನಮ್ಮ ಅಮ್ಮಂಗೆ ಹೇಳ್ತಾ ಇದ್ದಾಳೆ, ಅಜ್ಜಿ ಮೂಗು ನೋಡು ಎಷ್ಟು ದೊಡ್ಡದೈತಲ್ಲ ಮೂಗು ಅಂತ ಹೇಳ್ತಾವಳೆ.
oh my god, ವೈನು super.
ಅದಕ್ಕಂತೂ ಫುಲ್ ನಕ್ಕಿದ್ವಿ ನಾವಂತೂ. ಸಖತ್ತಾಗಿದೆ ಫ್ರೆಂಡ್ಸ್.
ಹಾಂ
ಯಾ ಯಾರಾದರೂ ನೋಡಿಲ್ಲ ಅಂದರೆ ಒಂದು ಸಲ ಹೋಗಿ ನೋಡಿ, ತುಂಬ ಚೆನ್ನಾಗಿದೆ. ಅದು ಇಂಥ ಕ್ಲೈಮೇಟಲ್ಲಿ ಹೋಗಿದ್ದು ನಮಗಿನ್ನೂ ಖುಷಿ ಆಯಿತು, ಚೆನ್ನಾಗಿದೆ. ಅದು ರುದ್ರಾಕ್ಷಿ ಸರನೂ ಅಷ್ಟೇ ರಿಯಲ್ದು ಹಾಕಿದ್ದಾರೆ, ಇದೆಷ್ಟು ರುದ್ರಾಕ್ಷಿ ಆಗಿರಬೇಕು ಏನೋ, ಸಖತ್ತಾಗಿದೆ.
మా రియల్ రుద్రాక్షలు చూడు ఇవన్నీ.
ಸೊ ಇಲ್ಲಿ ದೇವಸ್ಥಾನ ಎಲ್ಲ ಅಲ್ಲಿ ಶಿವ ಎಲ್ಲ ನೋಡಿ ನೋಡಿದ ಮೇಲೆ ಸೊ ಸ್ವಲ್ಪ ಕಾಫಿ ಕುಡಿಯೋಣ ಅಂತ ಅಲ್ಲೇ ಒಂದು ರೆಸ್ಟೋರೆಂಟ್ ಇದೆ, ಸ್ವಲ್ಪ ವಾಕಬಲ್ ಡಿಸ್ಟೆನ್ಸಲ್ಲೇ.
ಓ ಮೈ ಗಾಡ್.
ಸೊ ಅಲ್ಲಿಗೆ ಹೋದ್ವಿ ಕಾಫಿ ಕುಡಿಯೋಣ ಅಂತ. ಸೊ ಆ್ಯಸ್ it is ಎಲ್ಲ ಫುಲ್ ಹೈ ಕಾಸ್ಟೇ, ಬಟ್ ಏನು ಮಾಡೋಕ್ಕಾಗಲ್ಲ, ಇಂಥ ಚಳೀಲಿ ಒಂದು ಕಾಫಿ ಕುಡಿಲೇಬೇಕು.
ಏನಮ್ಮ?
ನಮ್ಮ ವೈನು ಇಲ್ಲಿ ಐಸ್ ಕ್ರೀಮು ಅಂತ ಬಡ್ಕೊತಾವಳೆ ಈ ಥರ ಕ್ಲೈಮೇಟಲ್ಲಿ. ಸೊ laser show ಸ್ಟಾರ್ಟ್ ಆಯಿತು.
డాడీ నువ్వు జంప్ చెయ్యి చెయ్యి వీడియో ఆన్ అవుతుంది కదా
ನನಗಂತೂ ಗೂಸ್ ಬಂಪ್ಸು, ಏನು ಹೇಳ್ತೀರ ಇದಕ್ಕೆ, ಹೇಳೋಕ್ಕೆ ಆಗಲ್ಲ ಮಾತು, ಆ ಥರ ಫೀಲಿಂಗ್ ಇದು ಒಂದು ಡಿವೈನ್ ಫೀಲಿಂಗು ನೋಡಿ. ನನಗಂತೂ ಫುಲ್ಲು ಕಳೆದೋಗ್ಬಿಟ್ಟೆ ಅಂದರೆ ನಂಗೇನು ಕಳೆದೋಗಿಲ್ಲ. ಸೊ ನಾನು ಇನ್ನು ಹೆಚ್ಚು ಮಾತಾಡಲ್ಲ, ಈ ಲೇಸರ್ ಶೋನ ನೋಡಿ ಎಂಜಾಯ್ ಮಾಡಿ.
వావ్, స్వామి ನೋಡು వైను.
ಈ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಸೊ ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ. Thank you for watching.
ಏಯ್ ನೋಡು ಸುಮ್ಮನೆ ಮೊಕ್ಕು ಮೊಕ್ಕು ಸ್ವಾಮಿ ಮೊಕ್ಕು ಮೊಕ್ಕಮ್ಮ ಸ್ವಾಮಿ ಮೊಕ್ಕು.
Over fifteen thousand years ago, a being appeared in the upper regions of Himalayas.
Baba
No one knew who he was, where he came from. The origins of this spectacular being were unknown.
కంఠంలో చూడమ్మా డ్యాన్స్ చేస్తాండి.
కంఠంలో ఆ శివుడు ఉన్నాడు చూడు.
When his ecstasy allowed him some movement, he danced wildly. When intensity peaked, he became utterly still.
ఏయ్ కూర్చో కూర్చో ನೋಡು ಸುಮ್ಮನೆ. ఆ
People saw that he was experiencing dimensions that no one had ever known or able to fathom. His ecstasy and intensity allowed him to transcend his physical form.
ಸುಮ್ಮನೆ ನೋಡ, మొక్కు మొక్కు స్వామి మొక్కు శివ మొక్కు స్వామి మొక్కు శివಗೆ.
Witnessing an individual human in union with the cosmos, they called him a yogi, as he was the first one, the Adi Yogi.
wow అంటాడే ಏಯ್ ಅಲ್ಲಾಡಬಾರ್ದು.
When his stillness lasted for years on end, curious onlookers melted away. They could not tear themselves away from him.
పాము చూడు, పాము పాము ఆవు ఆవు పైనకి ఎక్కుతాండే చూడమ్మా. బాబా
ఆవు శివన్ కుట్టుగా బొట్టది ఆవు.
ఆ. కొవ్వంతి కొన్నా ఉంటే.